ಊಟ ಎಲ್ಲ ಮಾಡಿದ್ರು ಇಲ್ಲ?
ಬೇಕಾದ್ರೆ ನಮಗೆ ಶಾಶ್ವತ ಪರಿಹಾರ ಅಂತ ಕೊಡ್ಬೇಕು. ನಾವು ನಿಮ್ ಕೈಲಿ ಏನೂ ಕೇಳಲಿಲ್ಲ ಯಾವಾಗೂ.
ಈಗ ನಾನು ಅಲ್ಲಿ ಹೋಗಿ ಮಾತಾಡಿ ಬಂದೆ. ಇಡೀ ಪಂಚಾಯತಲ್ಲಿ ಎಲ್ಲೆಲ್ಲಿ ಜಾಗ ಇದೆ ಅಂತೇಳಿ AC ಅವರು ತಹಸೀಲ್ದಾರ್ಗೆಲ್ಲ ಆದೇಶ ಮಾಡಿದ್ದೇನೆ. ಈಗ 1.25 ಗುಂಟೆ ಜಾಗ 30-40ರದ್ದು ಒಂದು ಸೈಟ್ ಕೊಡೋದು, 30-40 ಒಂದು ಸೈಟ್ ಕೊಡೋದು ಅಂತೇಳಿ ತೀರ್ಮಾನ ಮಾಡಿದ್ದೇನೆ. ಇದು ಆಗ್ತದೆ. ಎಲ್ಲಿ ಎಲ್ಲಿ ನಿಮಗೆ ಮೇಲ್ಗಡೆ ಯಾರಿಗೂ ಜಾಗ ಇಲ್ಲ ಅವ್ರಿಗೆ ಮಾತ್ರ ಕೊಡೋದು.
ಅದೇ
ಜಾಗ ಇದೆ ಅಂದೇಳಾದ್ರೆ ಎರಡು ಕೊಡೋದು ಅಂತೇಳಿ ತೀರ್ಮಾನ ಮಾಡಿದ್ದೇನೆ.
ಹಾಂ,
ಇದು ಮತ್ತೆ ಬರುವ ವರ್ಷ ಈ ಪರಿಸ್ಥಿತಿ ಬರೋದಿಲ್ಲ. ಇದಂತೂ ಈ ವರ್ಷಕ್ಕೆ ಗೊತ್ತಾಯ್ತು.
ಈ ನಿನ್ನೆಯಿಂದ ಊಟ ಅಡಿಯಲ್ಲಿ ಪೂರ್ತಿ ಉಂಟು 42 ಮನೆದು 19 ಇಸ್ವಿಯಿಂದ ಕೊಟ್ಟದ್ದು.
ನೋಡಿದೆ ಮಾಡಿಕೊಡ್ತೀನಿ. ನೀವು
ಹೋದಷ್ಟು ಬೇಗ ಹೋಗಿದ್ದು, ಇವತ್ತು ಶಾಲೆಗೆ ಬರೋದು ಬೇಡ ಅಂತ ಹೇಳಿ ಹೋಗಿದ್ದೀನಿ.
ಇದು ಇವತ್ತು ನಾನು ಡಿಸೈಡ್
ಹೊಸ ಲೈನ್ ಹಾಕಿ 40 ವರ್ಷ ಆಯ್ತು, ಇಲ್ಲಿವರೆಗೂ ಹೊಸ ಲೈನ್ ಇಲ್ಲ, ಹಳೆ ಲೈನ್ ಹಾಕ್ತಾರೆ, ಕರೆಂಟ್ ಬೀಳ್ತದೆ ಖರ್ದಿ ನೀರಲ್ಲಿ, ಓಡಾಡ್ಲಿಕ್ಕೆ ಸಮಸ್ಯೆ
42 ಮನೆ ಕೊಟ್ಟಿದ್ರಲ್ಲ, 42 ಬೇಕಾ ಅಥವಾ ಬೇರೆ ಎಲ್ಲಾದ್ರೂ?
ಇಲ್ಲ. 42 ಬೇಕಾಗಿಲ್ಲ, ಅವ್ರು ಕೇಳ್ಕೊಬೇಕು.
ಹಾಗೆ ಮಾಡಬೇಡಿ ದಯವಿಟ್ಟು.
ಇಲ್ಲಿ ನಿನ್ನೆ ಊಟ ಮಾಡಿದ ಇಷ್ಟು ಅವ್ರಿಗೆ ಏನೂ ಇಲ್ಲ, ಅದೇ ನಾನು ಅಷ್ಟಲ್ಲಿ ಇಷ್ಟು ಮಾಡಿಟ್ಟಿದ್ದೀನಿ.
ನಾನೀಗ ನಿಮಗೆ ಪಂಚಾಯತ್ ಅಧ್ಯಕ್ಷರು PD ಇಲ್ಲ ಗೊತ್ತಾಗ್ತದೆ, ಇವ್ರಿಗೆಲ್ಲ ಇದ್ದವ್ರಿಗೆ ಗೊತ್ತಿದೆ, ಅದು ಮಾಡೋ ಕೆಲಸವನ್ನು ಮಾಡ್ತೇವೆ.
ಇಲ್ಲ ಗೊತ್ತಾಯ್ತದೆ ಪಂಚಾಯತ್ನಲ್ಲಿ. ಇಲ್ಲಾದರ್ಗೆ ಇದು ಮಾಡಿ ಇದ್ದದ್ ಪಾಪ ಅವ್ರು ಮನೆ ಹಾಕ್ಸ್ಕೊಡ್ಬೇಕು.
2 ತಿಂಗಳೊಳಗೆ ಮುಗಿಸ್ತರು, ಮಳೆಗಾಲ ಬರೋದವರಿಗಲ್ಲ. ಈಗ ಮಳೆಯಲ್ಲಿ ಅಳಿಲಿಕ್ಕೆ ಆಗ್ಲಿಕ್ಕಿಲ್ಲ ಅಂದ್ರೆ ಆಯ್ತಾ? ಬರ್ತದೆ. ಆಯ್ತು ಆಯ್ತು, ಮಾಡ್ಕೊಡ್ತೇನೆ.
ಅಣ್ಣ ನೀವು ಕೂತ್ಕೊರಿ, ಅಣ್ಣ ಕೂತ್ಕೊರಿ.
ಮುಗೀತು.
ನೋಡ್ರಿ ಲೈಟ್.
ಏನ್ ಮಾಡಿದ್ರಿ?
ಅನ್ನ ಸಾರು ಪಾಯಸ.
ನೀವೆಲ್ಲ ಸೇರಿ ಅಡಿಗೆ ಮಾಡೋದಾ?
ಈಗ
ಸರ್ ನಮಸ್ಕಾರ.
ಏನೇನ್ ಮಾಡಿದ್ರಿ?
ಸರ್, ಇವತ್ತು ಪಲ್ಯ ಮಾಡಿದ್ದೇವೆ, ಅನ್ನ ಸಾಂಬಾರ ಮಾಡಿದ್ದೇವೆ, ಮತ್ತೆ ಉಪ್ಪಿನಕಾಯಿ ಪಾಯಸ ಮಾಡಿದ್ದೇವೆ.
ಪಾಯಸನ ಮಾಡಿದ್ರಿ.
ಹೌದು ಸರ್, ನಾವು ಈಗ 27 ವರ್ಷ ಆಯ್ತು ಇಲ್ಲಿ ಶಾಲೆಗೆ ಅಡಿಗೆಗೆ ಇದ್ದೇನೆ. ಮತ್ತೆ ಅಡಿಗೆ ಇದ್ರೆ ನಾವು ನಮ್ಮ ಮನೆಯಲ್ಲಂದ್ರೆ ಹಳಿ ಬದಿಗೆ ಉಂಟು, ನೀರು ತುಂಬ ಉಳಿತದೆ. ನಾ ಇಷ್ಟಿಷ್ಟು ನೀರಕ್ಕೆ ಹಾಕಿ ನಾ ಇಷ್ಟು ನೀರ ಬರೋಕಲ್ಲಿ ನನಗೆ ಸ್ವಲ್ಪ ಕಾಲು ಕೊಟ್ಟು ಕಡೆಗೆ ಯಜಮಾನರು ಬಂದು ನಾನು ಹಿಡಿದು ಕಡೆ ನಾವಿಬ್ಬರು ಬಂದು ಇಲ್ಲಿ ಸ್ಕೂಲ್ಗೆ ಬಂದು ಇಲ್ಲಿ ಅಡಿಗೆಲ್ಲ ಮಾಡ್ತೀವಿ. ನಮ್ಗೆ ಇದೆಲ್ಲ ಬೇಡ ಸರ್, ನಮ್ಗೆ ಏನೋ ಸಣ್ಣ ಹುಡುಗೆ ಮನೆ ಮಾಡ್ಕೊಡಿ.
ಈಗ ಆ ಕಡೆ ಹೇಳಿದೆ ನಾನು, ನೀವು ಇಲ್ಲಾಗಿದ್ರೆ ಈಗಾಗಲೇ ನಾನು ಹೇಳ್ಬಿಟ್ಟಿದ್ದೇನೆ.
ಆಶ್ವಾಸನೆ ಕೊಡ್ತಾ ಇಲ್ಲ ಅಲ್ವಾ? ಹೇಳಿದ್ರು, ನಿಮ್ಮ ಸುದ್ದಿನೇ ಹೇಳ್ತಾ ಇದ್ರು. ಪಂಚಾಯತ್ ಮೆಂಬರ್ ಎಲ್ಲ ಸೇರಿ ನಮ್ಗೆ ಎಲ್ಲ ತಂದು ಕೊಟ್ಟಿದ್ದಾರೆ ನೋಡಿ.